ಇದೇನಾ ಬ್ರ್ಯಾಂಡ್ ಬೆಂಗಳೂರು? ರಾಮನಗರ ಅಲ್ಲಲ್ಲ, ಬೆಂಗಳೂರು ದಕ್ಷಿಣ ಲಾಭ ನಷ್ಟಗಳ ಲೆಕ್ಕಾಚಾರವೇನು? ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬೆಂಗಳೂರು ನಗರವನ್ನ ಶ್ರೇಷ್ಠವಾಗಿಸುತ್ತದೆಯೇ? ಸಚಿವ ಸಂಪುಟ ಪುನಾರಚನೆ ಕಸರತ್ತು. ಬೆಂಗಳೂರು ತುಮಕೂರು ಮೆಟ್ರೋ ಯಾರಿಗಾಗಿ? ಬಿಜೆಪಿಯಿಂದ ಕಡೆಗೂ ಎಸ್ಟಿಎಸ್ ಹೆಬ್ಬಾರ್ ಉಚ್ಚಾಟನೆ. ಎಕ್ಕೂರು ಬಾಬಾ ಹತ್ಯಾ ಯತ್ನ ಕೇಸ್ ಮಂಗಳೂರು ಸಿಸಿಬಿ ಪೊಲೀಸರ ಗಮನಕ್ಕೆ. ರಾಜ್ಯದ ತಜ್ಞ ವೈದ್ಯರ ನಿವೃತ್ತಿ ವಯಸ್ಸು ಅರವತ್ತೈದು ವರ್ಷಕ್ಕೆ ಹೆಚ್ಚಳ. ಖಾಕಿ ಸೌಜನ್ಯಕ್ಕೆ ಮಹತ್ವದ ಆದೇಶ, ಸಾರ್ವಜನಿಕರ ಸಹಕಾರವೂ ಅತ್ಯಗತ್ಯ. ಹುಳುಕು ತೋರಿಸಿದ್ದಕ್ಕೆ ಚುಚ್ಚಿದಂತಾಯ್ತಾ ಸಿದ್ದರಾಮಯ್ಯನವರೇ? ದರ ಏರಿಕೆಯೇ ಆಗಿಲ್ಲ, ಆಗಲೇ ಸುಲಿಗೆ ಶುರು. ಹಾಂಕಾಂಗ್, ಸಿಂಗಾಪುರದಲ್ಲಿ ಮತ್ತೆ ಕೋವಿಡ್ ಸ್ಫೋಟ, ಭಾರತಕ್ಕೂ ಕಾಲಿಟ್ಟ ಮಹಾಮಾರಿ. ಕಪ್ಪು ಹಲ್ಲಿನ ಕಥೆ, ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ. ಧ್ರುವ ಸರ್ಜಾಗೆ Bhairathi Ranagal director action cut. ಹಿರಿಯ ನಟ ಅನಂತ್ ನಾಗ್ಗೆ ಪದ್ಮಭೂಷಣ ಪ್ರಶಸ್ತಿ ಪ್ರದಾನ. ಮಿರಾಯ್ ಟೀಸರ್ ರಿಲೀಸ್ಗೆ ಡೇಟ್ ಫಿಕ್ಸ್. ಮತ್ತೆ ಸೂಪರ್ ಹೀರೋ ಆಗಿ ತೇಜ್ ಸರ್ಜಾ ಎಂಟ್ರಿ. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರ್ಕೆಟ್ಗಳಲ್ಲಿ ಲಭ್ಯ. ಈಗಲೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.